ಜಾತಿ ಜಟಾಪಟಿ ಬಹಳ ಜೋರಾಗಿ ರಾಜ್ಯದಲ್ಲಿ ನಡೀತಾ ಇದೆ. ಅದು ಎಲ್ಲಿ ರಾಜ್ಯ ರಾಜಕೀಯ ವಲಯದಲ್ಲಿ ನಡೀತಾ ಇದೆ ಸರ್. ಸಾಮಾನ್ಯ ಜನರಲ್ಲಿ ಇಂತಹ ಚರ್ಚೆ ಇಲ್ಲವೇ ಇಲ್ಲ. ಇದು ಕೇವಲ ರಾಜಕಾರಣಿಗಳ ಒಂದು ಚರ್ಚಾ ವಿಷಯ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ.
ಎಕ್ಸಾಕ್ಟ್ಲಿ ಕರೆಕ್ಟ್
ಏನ್ ಹೇಳ್ತೀರಿ ನೀವು ಇದಕ್ಕೆ? ಒಪ್ಕೋತೀರಾ?
ನೋಡಮ್ಮ, ರಿಸರ್ವೇಷನ್ ಅಂತ ಇದೆಯಲ್ಲ, reservation is not a charity, reservation is not a parity ಅಂತ ಚಿನ್ನಪ್ಪ ರೆಡ್ಡಿ ಅವರು ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದ ನ್ಯಾಯಾಧೀಶರು ಹೇಳಿದ್ದಾರೆ.
ಹ್ಮ್ hmm hmm ಹ್ಮ್
ಈ ರಿಸರ್ವೇಷನ್ ವಿಚಾರ ಇದೆಯಲ್ಲ, ಇದು ತಂದ ಉದ್ದೇಶನೇ ಬಹುದೊಡ್ಡ ಉದ್ದೇಶ. ಈಗ ಬರೀ ರಾಜಕೀಯ ಮಾಡ್ತಾ ಇದ್ದಾರೆ.
ಹೌದು.
ಈಗ ಸಿದ್ದರಾಮಯ್ಯ ಸರ್ ಬಗ್ಗೆ ಭಾರಿ ಗೌರವ ಇದೆ ನಮಗೆ.
ಹ್ಮ್
ಆದರೆ ಸಾಮಾಜಿಕ ನ್ಯಾಯ ಅಧಿಕಾರ ಅಂತ ಅವ್ರು ಏನು ಹೇಳ್ತಾ ಇದ್ದಾರೆ, ಬರೀ ಮೀಸಲಾತಿಯಲ್ಲಿ ಗೊಂದಲ ಉಂಟು ಮಾಡೋದು, ಬದ್ಧತೆ ಇಲ್ಲ.
ಹ್ಮ್
ಇದನ್ನ ಮೀಸಲಾತಿ ಇದೇನು ಜಾತಿ ಜನಗಣತಿ
ಸರ್, ದಯವಿಟ್ಟು ನಾನು ಒಪ್ಪಲ್ಲ ಸರ್,
ಹೇಳಿ ಸರ್.
ಸಂಪೂರ್ಣ ಮಾಡಬೇಕು ಅಂತೇಳಿ.
ನಾನು ಒಪ್ಪಲ್ಲ, ಇದು ನಾನು ಒಪ್ಪಲ್ಲ,
ಅವ್ರವ್ರ ಸರ್ ಅವ್ರವ್ರ ಸರ್ ಅವ್ರವ್ರ
ಇರಪ್ಪ ನೀನು ಜಾತಿ ಜನಗತಿ
ನಾನು ಒಪ್ಪಲ್ಲ ಸರ್.
ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ಅವ್ರು ಸ್ವತಂತ್ರ
ಯಾಕೆಂದ್ರೆ ಸಿದ್ದರಾಮಯ್ಯನವರೇ ಇವತ್ತು
ಇರಪ್ಪ ನೀನು, ಆಯ್ತು, ನೀನು ದೇವ್ರಂತ ಪೂಜೆ ಮಾಡು
ಸ್ವತಂತ್ರರು ಸರ್.
ಸಿದ್ದರಾಮಯ್ಯನವರೇ
ಅಲ್ಲಲ್ಲ,
ಸಿದ್ದರಾಮಯ್ಯರ್ನ,
ಸಿದ್ದರಾಮಯ್ಯನವರೇ ಇವತ್ತು ಕರ್ನಾಟಕ
ಅವರ ಅಭಿಪ್ರಾಯ
ನೀನ್ ಫೋಟೋ ಆಯ್ತು
ರಾಜ್ಯದ ನ್ಯಾಯ ಒದಗಿಸ್ತಾ ಇದ್ರೆ
ಅವರದ್ದು, ನಿಮ್ಮ ಅಭಿಪ್ರಾಯ
ಇರ್ರಿ ಒಂದ್ ನಿಮಿಷ,
ಪ್ಲೀಸ್
ನಿಮ್ಮದ್ದು.
ರಾಜಕಾರಣ ಬಿಡ್ರಿ.
ನೀವು ಒಪ್ಪೋದು ಬಿಡೋದು
ಏ ಇರ್ರಪ್ಪ ಮಾತಾಡ,
ಪ್ಲೀಸ್
ನಿಮಗೆ. ಎಸ್,
ಇರ್ರಿ ಸುಮ್ಮನಿರ್ರಿ,
ನಿಮ್ಮೆಲ್ಲ ಗೊಂದಲಗಳು ರಾಜ್ಯ ನಡೀತಾ ಇದೆ ಇವತ್ತು.
ಕಂಟಿನ್ಯೂ ಮಾಡಿ ಸರ್.
ಯಾರ ನೆಮ್ಮದಿಯಾಗಿಟ್ಟಿದ್ರ
ಇರ್ರಿ
ಸರ್, ನಾನು ಅದು ಒಪ್ಪಲ್ಲ ಸರ್.
ನೀವು?
ಅಭಿಪ್ರಾಯ ಹೇಳಕ್ಕಿರ್ರಿ.
ಇಲ್ಲ ಸರ್, ನಿಮ್ಮ ಅಭಿಪ್ರಾಯ ಓಕೆ, ನಾನು ಅದನ್ನು ಒಪ್ಪಲ್ಲ ಸರ್.
ಹಿಂಗೆ ಸಾಮಾಜಿಕ ಅಧಿಕಾರ ಅಂತೇಳಿ ನಾವೆಲ್ಲಾನು ಕೂಡ ಕಳೆದ ಚುನಾವಣೆಯಲ್ಲಿ ಎಲ್ಲ ದಲಿತ ಸಂಘಟನೆಗಳು ಸಪೋರ್ಟ್ ಮಾಡಿದೀವಿ ನಾವು.
ಯಾಕೆ ಮಾಡಿದ್ದಾರೆ ಅವರು?
ಹ್ಮ್
ಅಹಿಂದ ಸಪೋರ್ಟ್ ಮಾಡಿದ್ವಿ, ಎಸ್ ಸಿ ಎಸ್ ಟಿಗಳು ಸಪೋರ್ಟ್ ಮಾಡಿದ್ವಿ. ಅದಕ್ಕೆ ಈಗ ಅಧಿಕಾರಕ್ಕೆ ಬಂದಿದ್ದಾರೆ ಅವರು. ಜಾತಿ ಜನಗಣತಿನ ಮಾಡಲ್ಲ, ಹಿಂದುಳಿದ ಜಾತಿಗಳಿಗೆ ನ್ಯಾಯ ಅವ್ರು ಕೊಡಲ್ಲ, ಬರೀ ರಾಜಕೀಯ ಮಾಡ್ಬೇಕಷ್ಟೇ ಅವರೆಲ್ಲಾನು.
ಹ್ಮ್
ಜಾತಿಗಳನ್ನು ನೋಡೋದು, ಎಸ್ ಸಿಗಳನ್ನು ನೋಡೋದು, ಎಸ್ ಟಿಗಳನ್ನು ನೋಡೋದು, ಅಲಮಾರಿಗಳು ಬೀದಿಗೆ ಹಾಕಿ ಎಸ್ ಸಿಗಳು ಬಾಯಿ ಮಣ್ಣು ಹಾಕಿ ಕೆಲಸ ಮಾಡ್ತಾ ಇದ್ದಾರೆ. ಅಲಮಾರಿಗಳಲ್ಲಿ ಕೂತಿದಾರಲ್ಲ, ಕಣ್ ತೆರೆದು ನೋಡ್ರಿ ಅಲ್ಲೋಗಿ. ನಾವು ಎಂಟನೇ ತಾರೀಕು, ನೆಕ್ಸ್ಟ್ ಮಂತ್ ಎಂಟನೇ ತಾರೀಕು ಇಡೀ ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ಹೋರಾಟ ಮಾಡ್ತಾ ಇದ್ದೀವಿ.
ಹ್ಮ್
ಡಿ ಎಸ್ ಎಸ್ ಇಂದ, ಆರ್ ಪಿ I ಬಿಯಿಂದ, ಮತ್ತು ಅಲಮಾರಿಗಳೆಲ್ಲ ಒಟ್ಟಿಗೆ ಸೇರಿ. ಏನು ಮೀಸಲಾತಿನಲ್ಲಿ ನೀವು ಎಸ್ ಸಿ ಮೀಸಲಾತಿನ ವರ್ಗೀಕರಣ ಮಾಡಿದಾಗ ಮೂವತ್ತೈದು ವರ್ಷದ ಹೋರಾಟ ನಮ್ಮದು. ಮೂವತ್ತೈದು ವರ್ಷದ ಹೋರಾಟದಲ್ಲಿ ಹೋರಾಟದಲ್ಲಿ ವೈಜ್ಞಾನಿಕವಾಗಿ ಏನು ಅವ್ರು ಸಮೀಕ್ಷೆ ಮಾಡಿಕೊಟ್ರು ನಾಗಮೋಹನ್ ದಾಸು, ನೀವು ಆ ಥರ ನಾಗಮೋಹನ್ ದಾಸ್ ಒಪ್ಕೊಂಡ್ರೆ ಪರಿಷ್ಕರಣೆ ಮಾಡಿಬಿಟ್ರಿ ಕ್ಯಾಬಿನೆಟಲ್ಲಿ. ಈಗ ಸುಪ್ರೀಂ ಕೋರ್ಟ್ ನಿಮ್ಗೆ ಆದೇಶ ಕೊಡ್ತಲ್ಲ, ಡಾಟಾ ಹೇಳ್ತಲ್ಲ, ಏನು ಡಾಟಾ ಅಂದ್ರೆ ಏನು?
ಹ್ಮ್
ಹಿಂದುಳಿದಿರುವಿಕೆಯಲ್ಲಿ ಹಿಂದುಳಿದಿರುವಿಕೆ ಗುರುತಿಸುವಂಥದ್ದು. ಅದು ಮಾಡಿದರೆ ಹಿಂದುಳಿದಿರುವಿಕೆ ಅಂದರೆ ಮಲಮಾರಿಗಳು ಬರ್ಬೇಕಾಯ್ತು, ನಲವತ್ತು ಐವತ್ತೊಂಬತ್ತು ಜಾತಿಗಳು ಪಾಪ ಬೀದಿಲಿರೋರು ಬರ್ಬೇಕಾಯ್ತು. ಅವ್ರನ್ನೇನು ಮಾಡಿದ್ರಿ, ತಾಂಡೋಗಿ ಸ್ಪೃಶ ಜಾತಿಗಳು ಒಟ್ಟಿಗೆ ಸೇರಿಸ್ಬಿಟ್ರಿ. ಅಂದರೆ ಸಿಂಹಗಳಿಗೋಚ್ಚಕ್ಕೆ ಜಿಂಕೆನ ಹಾಕಿ ಬಲಿ ಕೊಡೋವಂಥ ಕೆಲಸ. ನಿಮಗೆ ಹೃದಯವಂತಿಕೆ ಇದ್ದರೆ, ಸಾಮಾಜಿಕ ನ್ಯಾಯದ ನಂಬಿಕೆ ಇದ್ದರೆ, ಈ ಪರಿಶಿಷ್ಟ ಜಾತಿ ಒಳಗಡೆ ಇರ್ತಕ್ಕಂಥ ನೂರೊಂದು ಜಾತಿಗೆ ಫಸ್ಟ್ ನ್ಯಾಯ ಕೊಡಿ. ಆಮೇಲೆ ಎಷ್ಟಿಗಳಿಗೆ ಕುರುಬ ಸಮಾಜನ ಸೇರಿಸ್ತೀನಿ ಅಂತ ದೊಡ್ಡ ಉಯಿಲೆಬ್ಬಿಸ್ಬಿಟ್ಟಿದ್ದೀರಿ. ಆ ಸಮಾಜದಲ್ಲಿ ಒಂದು ವರ್ಷ ನಾವು ಆ ಸ್ವಾಮೀಜಿಗಳು ಎಲ್ಲ ಸೇರಿ ಧರಣಿ ಮಾಡಿ ಆ ಏಳಕ್ಕೆ ಆಯ್ತು, ಮೂರರಿಂದ ಏಳು ಮೀಸಲಾತಿ ಆಯ್ತು, ತಿರ್ಗ ಇನ್ನೊಂದು ವರ್ಷ ಆಯ್ತು ಅಲ್ಲಿ ಸೇರಿಸ್ತೀವಿ ಅಂತೇಳಿ ಗೊಂದಲ ಉಂಟು ಮಾಡಿದರೆ ಇದು ಏನು?
ಹ್ಮ್
Lingayath ಸಮಾಜದಲ್ಲಿ ಗಲಾಟೆ, vokkaliga ಸಮಾಜದ ಗಲಾಟೆ,
ಶಿಲ್ಪ, ಒಂದು ಟೆನ್ ಸೆಕೆಂಡ್ಸ್ ಬೇಕು.
ಓಕೆ, ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ
ದೇಶ ರಾಜ್ಯ
ಅಲ್ಲ, ಒಂದು ಸ್ವಲ್ಪ, ಯಾಕೆಂದ್ರೆ ಸರ್
ಒನ್ ಸೆಕೆಂಡ್
ಏನಾಗಬೇಕು?
ಕೇಳಿ ನೋಡಿ, ಹಿರಿಯರು ಒಂದು ವಿಚಾರವನ್ನ
ಇದನ್ನ ಸರಿ
ನಾನು ಮಾತಾಡ್ತೀನಿ.
ಎತ್ತಿದ್ದಾರೆ,
ಮಾಡಿ ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ನೀವು ಮೀಸಲಾತಿ
ನಾನು ಒಬ್ಬೊಬ್ಬರ
ಅದನ್ನ ಒಂದು
ಜನಗಣತಿ ಮಾಡಬೇಡಿ ಅಂತ ನಮ್ಮ
ಆಕ್ಷನ್ಗೂ ನಿಮಗೆ ರಿಯಾಕ್ಷನ್
ಅಲ್ಲ
ಉದ್ದೇಶ ಅಲ್ಲ.
ಕೊಡಕ್ಕಾಗಲ್ಲ ಸರ್. ನಿಮ್ ಬಂದಾಗ ನೀವು ಮಾತಾಡಿ, ನೀವು
ಅಲ್ಲ ರಿಯಾಕ್ಷನ್ ಅಲ್ಲ, ಯಾಕೆ ಅಂದ್ರೆ ರಾಜ್ಯದ ಜನತೆಗೆ
ಜನಗಣತಿ
ನಿಮ್ ನಿಮ್ ಟರ್ನ್ ಬಂದಾಗ ನೀವು ಮಾತಾಡಿ,
ಬೇಕಾಗಿರ್ತಕ್ಕಂಥ ಒಂದು ಮಾಹಿತಿ ಇದು.
ಜನಗಣತಿ ಜನಗಣತಿ ಮಾಡಿ ಜನಗಣತಿ ಮಾಡಿ ಆದ್ರೆ ಜನಗಣತಿ ಮಾಡುವಾಗ ಪೂರ್ವಸಿದ್ಧತೆಗಳು ಇರ್ತವೆ,
ನಾನು ಮಾತಾಡ್ತೀನಿ ಸರ್, ಮಾತಾಡ್ತೀನಿ ಸರ್. ಎಸ್ ಎಕ್ಸಾಕ್ಟ್ಲಿ ನಾಗೇಂದ್ರ ಅವರು ಒಂದು ರೈಟ್ ಪಾಯಿಂಟ್
ಇವತ್ತು ನೋಡಿ, ಇವತ್ತೇನು
ಪೂರ್ವಸಿದ್ಧಗಳು ಇರ್ತವೆ,
ಹೇಳಿದ್ದಾರೆ.
ಇವತ್ತು ಇವತ್ತೇನು ನೂರ ಒಂದು ಜಾತಿಯಲ್ಲಿ ಮತ್ತೆ ಎ ಡಿ ಇ ಏಕೆ ಬರ್ತಾ ಇದೆ.
ಮಾಡ್ಕೊಂಡು ಮಾಡಿ. ಹ
ಹ್ಮ್
ಇದು ಇವತ್ತು ಅಲೆದಾಟ ಆಗಿದೆ. ನಾನು ಲೆಫ್ಟ್ ಹೋಗ್ಬೇಕಾ ರೈಟ್ ಹೋಗ್ಬೇಕಾ, ಅವ್ರು ಯಾವ ಸ್ಥಿತಿ ಬಂದ್ಬಿಟ್ಟು ನಿಂತಿದ್ದಾರೆ ಅಂದ್ರೆ ಇದು ಮೂಲ ಗುರ್ತಿನೇ ಗುರ್ತಿಲ್ಲ ಅವ್ರಿಗೆ.
ಮೂಲ ಜಾತಿಯನ್ನೇ ಗುರುತಿಸಿಲ್ಲ,
ಇವತ್ತು ಅವ್ರನ್ನೂ ಬೀದಿ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾಳೆಗೆ ಇನ್ನೊಂದು ಆಂದೋಲನ, ಇನ್ನೊಂದ್ಸತಿ ಬೀದಿ ಬರ್ತಾರೆ. ಅಂದ್ರೆ ಇವ್ರ ಸಮೀಕ್ಷೆಗಳು ಸರಿಯಾಗಿ ಮಾಡದೆ ಅವೈಜ್ಞಾನಿಕವಾದ ಸಮೀಕ್ಷೆಗಳು ಮಾಡಿ ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿಗಳಾದ ಅವ್ರ ಜೊತೆ ಲದ್ದಿ ಜೀವಿಗಳು ಇದ್ಕೊಂಡು ಈ ಒಂದು ಷಡ್ಯಂತ್ರಗಳು ಮಾಡಿ ಈ ರೀತಿ ಜಾತಿ ಜಾತಿಯಲ್ಲಿ ಬೀದಿಗೆ ಹೋಲ್ದ ಅಲ್ದಾಟ ಮಾಡಿ ಇವತ್ತು ಅಲೆಮಾರಿಗಳಿಗೂ ನ್ಯಾಯ ಸಿಗ್ತಾ ಇಲ್ಲ, ಆದಿ ಜ ಆದಿ ಕರ್ನಾಟಕಕ್ಕೂ ನ್ಯಾಯ ಸಿಗ್ತಾ ಇಲ್ಲ, ಆದಿ ದ್ರಾವಿಡಕ್ಕೂ ನ್ಯಾಯ ಸಿಗ್ತಾ ಇಲ್ಲ.
ನೋಡಿ, ಭಾಷೆ ಬರಲಿ
ಯಾರು ನ್ಯಾಯ ಕೊಡ್ತಾ ಇದ್ರೆ ನೀವು ಇವತ್ತು?
ಸುಪ್ರೀಂ ಕೋರ್ಟ್ ಉಲ್ಲಂಘನೆ ಇದು.
ಓಕೆ ಫೈನ್. ನಮ್ಮ ಜೊತೆಗೆ ರೇವಣಪ್ಪ ಅವರು ಜಾಯ್ನ್ ಆಗ್ತಾ ಇದ್ದಾರೆ, ಕುರುಬ ಸಮುದಾಯದ ಮುಖಂಡರು. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇದೀವಿ ಈಗ ಎಲ್ಲಾ ಜಾತಿಯ ಮುಖಂಡರು ಕೂಡ ಒಂದು ಆಲ್ಮೋಸ್ಟ್ ಇದ್ದಾರೆ ಅಂತ ಹೇಳ್ಬೋದು. ಒಂದು ಒಂದೊಂದಷ್ಟು ಪ್ರತಿನಿಧಿ ಮಾಡುವಂಥವ್ರು ಅಥವಾ ಇಲ್ಲಿ ಏನಾಗ್ತಾ ಇದೆ ಅನ್ನೋ ವಸ್ತು ಚಿತ್ರಣವನ್ನು, ಈಗ ಕುರುಬರಿಗೆ ಆಗ್ತಾ ಇರುವಂತಹ ಅನ್ಯಾಯ, ಅಲ್ಲಿ ಜಾತಿ ವಿಚಾರ, ಅಲ್ಲಿ ಉಪಜಾತಿಗಳು ಅಂತ ಬಂದಾಗ ಏನೇನೆಲ್ಲ ಆಗ್ತಾ ಇದೆ
ಅಲ್ಲ, ಕುರುಬರಿಗೆ ಐತಿಹಾಸಿಕವಾಗಿ ಸ್ವಾತಂತ್ರ್ಯದ ಪೂರ್ವದಲ್ಲಿ ನಂತರದ ಕಾಲದಲ್ಲೂ ಕೂಡ ಸಾಕಷ್ಟು ಅನ್ಯಾಯಗಳಾಗಿದೆ, ಮೋಸ ಆಗಿದೆ. ಆ ಹಿನ್ನೆಲೆ ಒಳಗಡೆಗೆ ಇವತ್ತು ಏನು ಕಾಂತರಾಜು ಮತ್ತು ಜಯಪ್ರಕಾಶ್ ಹೆಗಡೆಯವರ ನೇತೃತ್ವದ ಆಯೋಗ ಕೊಟ್ಟಿರ್ತಕ್ಕಂಥ ವರದಿ ಭಾಳ ವೈಜ್ಞಾನಿಕವಾಗಿತ್ತು. ಆ ವರದಿಯ ದತ್ತಾಂಶಗಳನ್ನಾದರೂ ಕೂಡ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅದನ್ನು ಬಿಡುಗಡೆ ಮಾಡಿದರೆ ಯಾವ್ಯಾವ ಜನರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿ ಇದೆ ಅನ್ನೋದು ಗೊತ್ತಾಗಲಿಕ್ಕೆ ಬಹಳ ಅವಶ್ಯಕತೆ ಇದೆ. ಅದನ್ನು ಘೋಷಣೆ ಮಾಡ್ದೇ ಈಗ ಮತ್ತೆ ಪುನಃ ಹೊಸದಾಗಿ ಸಮೀಕ್ಷೆ ಮಾಡ್ತೇವೆ ಅಂತ ಹೊರಟಿದ್ದಾರೆ. ನಾವು ನಮ್ಮ ಸಮಾಜದ ವತಿಯಿಂದ ಈ ಒಂದು ಸಮೀಕ್ಷೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಸ್ವಾಗತ ಮಾಡ್ತಾ ಇದ್ದೇವೆ. ಭಾಳ ವೈಜ್ಞಾನಿಕವಾಗಿ ಅನೇಕ ಪ್ಯಾರಾಮೀಟರ್ಸನ್ನು ಇಟ್ಕೊಂಡು ಇದನ್ನು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಸ
ನಿಮಗೆ ಅನ್ಸುತ್ತಾ ಇದು ಕರೆಕ್ಟಾಗಿ ನಡೀತಾ ಇದೆ? ಸೊ ಎಲ್ಲಾ ಪ್ಯಾರಾಮೀಟರ್ಸ್ನು ಕೂಡ ಮೀಟ್ ಆಗ್ತಾ ಇದೆ, ಯಾವುದೇ ಗೊಂದಲ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ ಅನ್ನೋದನ್ನ ನೀವು ಒಕ್ಕರ್ಲಿಂದ ಒಪ್ಕೊಳ್ತೀರಿ.
ಅಲ್ಲ, ಮೇ ಈಗ ಮೇಡಮ್ ಯಾವ
ನಿಮ್ಮ ಇಡೀ ಜಾತಿ, ನಿಮ್ಮ ಎಲ್ಲ ಸಮುದಾಯದವರು ಕೂಡ ಸಮಸ್ಯೆ ಇಲ್ಲ.
ಎಲ್ಲ ನಮ್ಮದು ಯಾವುದೋ ಆಕ್ಷೇಪಣೆ ಇಲ್ಲ, ಏನೂ ಇಲ್ಲ. ಬೇರೆ ಬೇರೆ ಸಮಾಜಗಳಲ್ಲಿ ಸಣ್ಣ ಪುಟ್ಟ ಗೊಂದಲಗಳಿರ್ಬೋದು, ಅಪಸ್ವರ ಇರ್ಬೋದು, ಅವೆಲ್ಲವನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥದ್ದು ಆಯೋಗದ ಕರ್ತವ್ಯ, ಸರ್ಕಾರದ ಕರ್ತವ್ಯ.
ಹ್ಮ್ ಹ್ಮ್
ಅದನ್ನು ಅವ್ರು ಮಾಡಬೇಕು.
ಹ್ಮ್ ಓಕೆ ಎಸ್ ರಘು ಅವ್ರು ಹೇಳಿ, ಇವಾಗ ಈ ಖುಷಿ ಆಯ್ತು, ಸುಮ್ ನೆಮ್ಮದಿ ಕುತ್ಕೊಂಡಿದ್ರು ಅವರು, ಒಳ್ಳೆ ಮಾತು ಹೇಳ್ತಾ ಇದ್ದಾರೆ ಅಂತೇಳಿ.
ನೋಡಿ, ಈಗ ನಮ್ಮ ಈಗ ರೇವಣ್ಣ ಈಗ ಈಗ ನಮ್ಮ ರೇವಣ್ ಅಲ್ಲ ರೇವಣ್ಣಪ್ಪ ಸರ್ ಹೇಳಿದ್ದಾರೆ, ರಾಜ್ಯ ಸರ್ಕಾರದ ಜವಾಬ್ದಾರಿ ಅಂತ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೇವೆ.
ಹ್ಮ್ ಹ್ಮ್
ರಾಜ್ಯ ಸರ್ಕಾರ ಏಳು ಕೋಟಿ ಕನ್ನಡಿಗರು ತಮ್ಮ ಮಕ್ಕಳನ್ನಾಗೆ ಕನ್ಸಿಡರ್ ಮಾಡೋದು. ನಮ್ಮ ಮೂಲ ಉದ್ದೇಶ ಯಾರನ್ನು ಡಿಸ್ಕ್ರಿಮಿನೇಷನ್ ಮಾಡಿ ಮಾಡುವಂತ ಕೆಲಸ ನಾವು ಮಾಡೋದಿಲ್ಲ.
ಆಯ್ತು ಸರ್, ವಿಷಯಕ್ಕೆ ಬನ್ನಿ ಸರ್. ಹಾ
ಸೊ ಈಗ ನಮ್ಮ ಹಿರಿಯರು ಬೇರೆ ಬೇರೆ ವಿಚಾರಗಳನ್ನ ಹೇಳ್ತಾ ಇದ್ರು, ಗೊಂದಲ ಇದೆ ಅಂತೇಳಿ.
ಹ್ಮ್
ಯಾರಿಗೂ ಗೊಂದಲ ಇಲ್ಲಿ, ಯಾರಿಗೂ ರಾಜ್ಯದ ಜನತೆಗೆ ಯಾರಿಗೂ ಗೊಂದಲ ಇಲ್ಲ. ಅವ್ರು.
ಸರ್.